ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನುಗಳನ್ನು ಸೋಲಾರ್ ಅಳವಡಿಕೆಗಾಗಿ ಖಾಸಗಿಯವರಿಗೆ ಪರಭಾರೆ ಮಾಡಲಾಗುತ್ತಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅಧಿಕಾರಿಗಳ ಜೊತೆ ವಾಗ್ವಾದ ನಡೆಸಿದರು. ಹೊನ್ನಾಳಿ ತಾಲೂಕಿನ ಅರಬಘಟ್ಟ ಬಳಿ ನಲವತ್ತೊಂಬತ್ತು ಎಕರೆ ಹಾಗೂ ಹರಳಹಳ್ಳಿ ವ್ಯಾಪ್ತಿಯಲ್ಲಿ ಇಪ್ಪತ್ತೆರಡು ಎಕರೆ ಸರ್ಕಾರಿ ಜಮೀನಿನಲ್ಲಿ ಸೋಲಾರ್ ಪ್ಲಾಂಟ್ ಹಾಕಲು ಖಾಸಗಿಯವರಿಗೆ ಪರಭಾರೆ ಮಾಡಲಾಗುತ್ತಿದೆ. ಈ ಜಮೀನುಗಳಲ್ಲಿ ನೂರಾರು ರೈತರು ಹತ್ತಾರು ವರ್ಷಗಳಿಂದ ಬೇಸಾಯ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಇಂತಹ ರೈತರನ್ನ ಏಕಾಏಕಿ ಒಕ್ಕಲೆಬ್ಬಿಸುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಸೋಲಾರ್ ಕಂಪನಿಯಿಂದ ಲಂಚ ಪಡೆದು ಜಮೀನು ಪರಭಾರೆ ಮಾಡುತ್ತಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು.
ನಾನು ಬೆಳಗ್ಗೆ ನಿಮ್ಗೆ ಏನು ಹೇಳಿದೆ ನಿಮಗೆ ಏನು ಹೇಳಿದೆ ನಾನು? ನಿಲ್ಲಿಸ್ರಿ ಅಂತ ಹೇಳಿದೆ ಅಂದರೆ ಸ್ಟಾಪ್ ಮಾಡೋಕೆ ಹೇಳಿದ್ವಿ ಅಂತೇಳಿ ಸರ್ವೆ ನಡೀತೈತಿ. ಇಲ್ಲಿ ನೂರೈವತ್ತು ಇನ್ನೂರು ಜನ ಪೊಲೀಸ್ ಕಳಿಸಿರಿ. ಫಸ್ಟ್ ಪೊಲೀಸ್ ವಾಪಸ್ ಕಳಿಸಿ, ವಾಪಸ್ ಕಳಿಸ್ಬೇಕಷ್ಟೇ. ಇಲ್ಲ ಜನ ಸೇರಿಸಿ ದೊಡ್ಡ ಗಲಾಟೆ ಆಗುತ್ತೆ, ಇಲ್ಲಿ ಪ್ರತಿಭಟನೆ ಆಗುತ್ತೆ. ಕಳಿಸಿ ಹೇಳ್ತೀನಿ ಫಸ್ಟ್ ಫೋರ್ಸ್ ಎಲ್ಲ ಮಿಷನ್ ಕಳಿಸ್ರಿ.
ಆಮೇಲೆ ಸರ್, ಒಂದು ಸರಿ ದನ ಕರುಗಳು ಒಂದೂವರೆ ಸಾವಿರ ಅದಾವೆ.
ಹಾಂ,
ಐವತ್ತೇಳನೇ ಸರಿ ಐವತ್ತೇಳನೇ ಅರ್ಜಿ ಮೂವತ್ತು ಎಕರೆಗೆ ಒಂದು ನೂರು ದನ ಬೇಕು, ನೂರು ದನಕ್ಕೆ ಮೂವತ್ತು ಎಕರೆ ಜಮೀನು ಬೇಕು.
ಯಾರಿಗೆ ಕೊಟ್ಟದ್ದು ಫಸ್ಟ್? ತಡಿ ತಡ್ರಿ ತಡಿ, ರೈತ ತಡಿಯೋ, ರೈತರ ಭೂಮಿ ಮಂಜೂರು ಮಾಡೋಕ್ಕೆ ಕಾನೂನು ಬರುತ್ತೆ ನಿಮಗೆ.
ಒಂದೂವರೆ ಸಾವಿರ ದನ ಅದ ನಮ್ಮೂರಾಗೆ.
ಇಲ್ಲಿ ಪ್ರೈವೇಟ್ ಕಂಪ್ನಿಗೆ ಯಾವನಿಗೆ ಮಾರಾಟ ಮಾಡೋಕ್ಕೆ ನಿಮಗೆ ಇದು ಕಾನೂನು ಇಲ್ವಾ? ಹಾಂ, ಯಾವಾಗ ಕೊಡಿ, ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ರಿ? ಯಾವ ಡೇಟಿಗೆ ಕೊಟ್ಟಿದ್ದು?
ಮುಂಚೆ ತೆಗಿಸ್ತೇನೆ ಸರ್, ಯಾವಾಗಂತ.
ಇದು ಕಳಿಸಿ ಫಸ್ಟ್ ಪೊಲೀಸ್ ಕಳಿಸಿ ಹೇಳ್ತೀನಿ. ನೀವು ಸರ್ವೇರಲ್ಲ ಕಳಿಸಿ ಹೇಳ್ತೀನಿ. ಪೊಲೀಸ್ ಏನು ತಪ್ಪಿಲ್ಲ, ನೀವು ಕಳ್ಸಿರೋದು ಕಳ್ಸಿ ಹೇಳ್ತೀನಿ. ನೀವು ನಿಮ್ಮನ್ನು ಅಟ್ಯಾಕ್ ಮಾಡ್ತೀವಿ ಅಷ್ಟೇ, ನಾವು ನಿಮ್ಮನ್ನು ಬಿಡಲ್ಲ ಇಲ್ಲಿ.